ರಸ್ತೆ ಅಪಘಾತ ಸ್ಥಳದಲ್ಲಿ ವ್ಯಕ್ತಿ ಸಾವು. ಚಿಟಗುಪ್ಪ ಪಟ್ಟಣದ ಇಟಗ ರಸ್ತೆಯಲ್ಲಿರುವ ಸಲಾರ ಮಗದುಂ ದರ್ಗಾ ಹತ್ತಿರ ರಸ್ತೆ ಅಪಘಾತವಾಗಿ ಸ್ಥಳದಲ್ಲಿಯೇ ವ್ಯಕ್ತಿ ಸಾವನ್ನಪ್ಪಿರುವ ಘಟನೆ ಕಂಡುಬಂದಿದೆ. ಮೃತಪಟ್ಟ ವ್ಯಕ್ತಿಯ ಬಗ್ಗೆ ಸುಳಿವು ಸಿಕ್ಕರೆ ಚಿಟಗುಪ್ಪ ಠಾಣೆಯ ದೂರವಾಣಿ ಸಂಖ್ಯೆ 9480803455ಗೆ ಕರೆ ಮಾಡಿ ಎಂದು ಪಿಎಸ್ಐ ಬಾಸುಮಿಯಾ ಕೊಂಚನೂರ ತಿಳಿಸಿ, ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ ಎಂದು ಮಾಹಿತಿ ತಿಳಿದು ಬಂದಿದೆ. ಸುಪ್ರಭಾತ ನ್ಯೂಸ್, ಚಿಟಗುಪ್ಪ.
ಏ, ಗಾಡಿ ಡ್ರೈವರ್ ಯಾರು ಇಲ್ಲಿ? ಹ? ಇಲ್ಲ, ಈಗ ಬೇರೆದ್ರ ಹೋಲೆ ಕಡೆ ಹೋಗ ಹೋದಲ್ಲಿ. ಇದು ಗಾಡಿ ಒಯ್ಯೋದು ಯಾರು ಡ್ರೈವರ್ ಬೇರೆದವರು ಅಂತ.
ಇಳಕಲ್ ಸಾಡಿ ಸೆಂಟರ್, ಬಾಲ್ಕಿ. ಇಳಕಲ್ ಸೀರೆಗಳ ತಯಾರಕರು. ಮದುವೆ ಜವಳಿ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳು, ಕಾಟನ್, ಸಿಂಥೆಟಿಕ್, ಫ್ಯಾನ್ಸಿ ವರ್ಕ್ ಸೀರೆಗಳು ಮತ್ತು ಪುರುಷರಿಗೆ ಸೂಟಿಂಗ್, ಶರ್ಟಿಂಗ್, ಸೂಟ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ. ಇಳಕಲ್ ಸಾಡಿ centre, near Gandhi Chowk, behind flower market, Bhalki. Call 7975776694.